Hi hello friends, welcome to my channel. ನಾನಿವತ್ತು ಬಂದಿರತಕ್ಕಂಥ ಕ್ಷೇತ್ರ ಎಲ್ಲಿ ಇದೆಯಪ್ಪ ಅಂತ ಹೇಳಿದ್ರೆ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ. ಈ ಕ್ಷೇತ್ರ ಈ ಕ್ಷೇತ್ರ ಇರೋದು ಎಲ್ಲಿ ಅಂತ ಹೇಳಿದ್ರೆ Magadi main road ಹೊನ್ನವಘಟ್ಟ ಗ್ರಾಮದಲ್ಲಿದೆ, ನಿಯರ್ ತಾವರೆಕೆರೆ ಇಲ್ಲಿ ಇರೋದು ಸ್ವಾಮಿ, ಇಲ್ಲಿ ನೆಲೆಸಿರೋದು. ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಸಿಕ್ಕಾಪಟ್ಟೆ ಜನಗಳು ಬರ್ತಾರೆ ಇಲ್ಲಿ. ಅವರಿಗೆ ಅವ್ರಿಗೆಲ್ಲ ಏನು ಸೇವೆ ಬೇಕು, ನಮಗೆ ಅವ್ರುಗಳಿಗೆ ಏನು ಕಷ್ಟ ಇರುತ್ತೆ ಅದ್ರ ಮೇಲೆ ಇಲ್ಲಿ ಪರಿಹಾರ ಅರ್ಚಕರು ತಿಳಿಸ್ತಾರೆ. ಒಂಬತ್ತು ವಾರ ಇರುತ್ತೆ, ಹದಿನೆಂಟು ವಾರ ಇರುತ್ತೆ, ಇಪ್ಪತ್ತೊಂದು ವಾರ ಇರುತ್ತೆ. ಈ ರೀತಿಯಾಗಿ ಇಲ್ಲಿ ಸೇವೆಗಳನ್ನು ಸಲ್ಲಿಸ್ತಾರೆ ಬಂದಂಥ ಭಕ್ತಾದಿಗಳು. ನಾನೇನು ಗುರುವಾರ ಬಂದಿಲ್ಲ, ಆದರೂ ನೋಡಿ ಎಷ್ಟೊಂದು ಜನ ಸೇವೆ ಸಲ್ಲಿಸ್ಲಿಕ್ಕೆ ಬಂದಿದ್ದಾರೆ. ಗುರುವಾರ ದಿನ ಇದಕ್ಕಿಂತ ತುಂಬ ಜನ ಇರ್ತಾರೆ. ಆವಾಗ ಫ್ರೀಯಾಗಿ ನಾವು ಪ್ರದಕ್ಷಿಣೆ ಹಾಕ್ಲಿಕ್ಕಾಗೋದಿಲ್ಲ. ಆದರೂ ಅವತ್ತಿನ ದಿನ ನಾವು ಸೇವೆನ ಸಲ್ಲಿಸಿದ್ರೆ ತುಂಬ ಒಳ್ಳೆಯ ಒಳ್ಳೆಯದಾಗುತ್ತೆ ಅಂತ ಭಕ್ತಾದಿಗಳೆಲ್ಲ ತುಂಬ ಹೇಳಿದ್ರು. ರಾಯರ ಸೇವೆ ಅಲ್ವಾ, ಯಾವತ್ತು ಮಾಡಿದ್ರೂ ರಾಯರಿಗೆ ಖುಷಿನೇ ಅಂತ ನನ್ನ ಅಭಿಪ್ರಾಯ. ನಾನು ಬಂದಂಥ ದಿನ ಈ ದಿನ ಆಗಿತ್ತು. ಇಲ್ಲಿ ಪ್ರತಿದಿನ ಹೋಮಗಳು ನಡೀತಾ ಇರುತ್ತೆ. ತುಪ್ಪದ ದೀಪ ಸೇವೆಯೂ ಮಾಡ್ತಾ ಇರ್ತಾರೆ ಜನಗಳು. ಯಾರೇ ಆಗಲಿ ಇಲ್ಲಿ ಬಂದಂಥ ಭಕ್ತಾದಿಗಳೆಲ್ಲ ಒಳಿತನ್ನು ಕಂಡಿರೋ ಅಂಥವರೇ ಆಗಿದ್ದಾರೆ. ನೀವು ಕೂಡ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ ಇವರ ದ ರಾಯರ ದರ್ಶನ ಪಡೆದುಕೊಳ್ಳಿ. ಇವರೆಲ್ಲ ಹೊಸದಾಗಿ ಕಾಯಿನ ಕಟ್ಟಬೇಕು ಅಂತ ಕೇಳಿಕೊಂಡು ಕಟ್ತಾ ಇರುವಂಥವ್ರು. ನೋಡಿ ಎಷ್ಟು ಪುಣ್ಯ ಬರುತ್ತೆ ರಾಯರ ದರ್ಶನ ಮಾಡೋದ್ರಿಂದ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. Thank you for watching my channel. Thank you. Welcome.